ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಈಗ first round mock allotment result ಬಿಟ್ಟಿರ್ತಾರೆ. ಈ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನಂತರ ಏನೆಲ್ಲ ಪ್ರೊಸೀಜರ್ ಇರುತ್ತೆ, ಮಾಡಿಫೈ ಮಾಡೋದು ಹೇಗೆ, ಡಿಲೀಟ್ ಮಾಡೋದು ಹೇಗೆ, ಆ್ಯಡ್ ಮಾಡೋದು ಹೇಗೆ, ಆಮೇಲೆ ನೀಟ್ ಕೂಡ ಕಂಬೈನ್ಡ್ ಕೌನ್ಸಿಲಿಂಗ್ ಮಾಡ್ತಾರೆ, ಅದನ್ನು ಯಾವ ರೀತಿ ENTER ಮಾಡ್ಕೋಬೇಕು, ನಿಮ್ಮ ಕೆಲವೊಂದು ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರ ಹಾಗೂ ಈ ಒಂದು ವಿಡಿಯೋದಲ್ಲಿ ನಿಮಗೆ ಯಾವ ರೀತಿ ಹಾಕೋದಿರುತ್ತೆ ಅನ್ನೋ ಬಗ್ಗೆ ಸ್ಪಷ್ಟನೆ ಈ ಒಂದು ಬೋರ್ಡ್ ಮುಖಾಂತರ ತಿಳಿಸ್ತಾ ಇದ್ದೀನಿ. ನೋಡಿದ್ರ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಹಾಗೂ ಈ ಒಂದು ಮಾಹಿತಿಯನ್ನು, ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ COMMENTS ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಒಟ್ಟಿನಲ್ಲಿ ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿ ಮಾಡ್ಕೊಳ್ಳಿ. First round option entry is very important. ನೀವು ಫಸ್ಟ್ ರೌಂಡ್ ಆಪ್ಷನ್ ಎಂಟ್ರಿಯಲ್ಲಿ ಏನಾದರೂ ಫೇಲ್ ಆದರೆ, ಮಾಡೋದ್ರಲ್ಲಿ ಏನಾದರೂ ತಪ್ಪು ಮಾಡ್ಕೊಂಡ್ರೆ ಸೆಕೆಂಡ್ ರೌಂಡ್ ಆಪ್ಷನ್ ಎಂಟ್ರಿ ಬಹಳಷ್ಟು ತೊಂದರೆ ಒಳಪಡ್ತೀರಾ. ಫಸ್ಟ್ ರೌಂಡ್ ಆಪ್ಷನ್ ಎಂಟ್ರಿ ಅತಿ ಮುಖ್ಯವಾಗಿದೆ. ಆದ ಕಾರಣಕ್ಕಾಗಿ ನಾನು ತಿಳಿಸ್ತಾ ಇರೋದು ಫಸ್ಟ್ ರೌಂಡ್ ಆಪ್ಷನ್ ಎಂಟ್ರಿ ಬಗ್ಗೆ ಮಾತ್ರ. ಸೆಕೆಂಡ್ ರೌಂಡ್ ಆಪ್ಷನ್ ಎಂಟ್ರಿ ಬಗ್ಗೆ ನಿಮಗೆ ಮುಂದಿನ ಹಂತದಲ್ಲಿ, ಮುಂದಿನ ದಿನಗಳಲ್ಲಿ ತಿಳಿಸ್ತೇನೆ. ಈಗ ಮುಖ್ಯವಾಗಿ ನಿಮ್ಮ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ನೋಡ್ತಾ ಹೋಗೋಣ, ಆಮೇಲೆ ನಿಮಗೆ ಬೋರ್ಡ್ ಮುಖಾಂತರ ಎಕ್ಸ್ಪ್ಲನೇಷನ್ ಕೂಡ ಕೊಡ್ತೀನಿ. ಒಂದನೇದಾಗಿ ನಾನು ಇಲ್ಲಿ ಕೆಲವೊಂದು ಪ್ರಶ್ನೆಗಳು, ಕೆಲವೊಂದು ಕಮೆಂಟ್ಗಳು ಕೇಳಿದಿರ. ನಾನು KCET option entry ಮಾಡಿಲ್ಲ, ನೀಟ್ ಆಪ್ಷನ್ ಎಂಟ್ರಿ ಡೈರೆಕ್ಟಾಗಿ ಮಾಡ್ಬೋದಾ? ನಾ ಇಲ್ಲಿವರೆಗೂ KCET option entry ಮಾಡಿಲ್ಲ, ಡೈರೆಕ್ಟಾಗಿ ನೀಟ್ ಆಪ್ಷನ್ ಎಂಟ್ರಿ ಮಾಡ್ಬೋದು ಅಂತ ಇದ್ದಲ್ಲಿ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಈ ಒಂದು ನೀಟ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ನೀವು ಕೂಡ ನೀಟ್ ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಂಡಿರೋದಂತ ತಿಳ್ಕೊತೀನಿ. ಆ ಒಂದು ವೆರಿಫಿಕೇಷನ್ ಸ್ಲಿಪ್ ಯೂಸ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ನೀಟ್ ಆಪ್ಷನ್ ಎಂಟ್ರಿಯಲ್ಲಿ ಭಾಗವಹಿಸ್ಬೋದು. ಎರಡನೇ ಕ್ವಶನ್ ಏನಿದೆ, ಮಾಕ್ ಅಲಾಟ್ಮೆಂಟಲ್ಲಿ ಅಲಾಟ್ ಆಗಿರುವ ಕಾಲೇಜು ರಿಯಲ್ ಅಲಾಟ್ಮೆಂಟ್ನಲ್ಲೂ ಅಲಾಟ್ ಆಗ್ಬಹುದಾ? ಅದೇ ಅಲಾಟ್ ಆಗಬೇಕಂದ್ರೆ ಏನು ಮಾಡಬೇಕಾಗತ್ತೆ? ಈಗ ಮಾಕ್ ಅಲಾಟ್ಮೆಂಟಲ್ಲಿ ಸಿಕ್ಕಿರುವಂಥ ಕಾಲೇಜು ರಿಯಲ್ ಅಲಾಟ್ಮೆಂಟಲ್ಲೂ ಅಂದರೆ ಫಸ್ಟ್ ರೌಂಡ್ ಅಲಾಟ್ಮೆಂಟಲ್ಲೂ ಕೂಡ ಅದೇ ಅಲಾಟ್ ಆಗ್ಬಹುದಾ ಅಂತ ಇದ್ದಲ್ಲಿ ಇದು ಕೆಲವೊಂದು ವೇಳೆಯಲ್ಲಿ ಸಾಧ್ಯ ಇರುತ್ತೆ, ಕೆಲವೊಂದು ವೇಳೆಯಲ್ಲಿ ಸಾಧ್ಯ ಕೂಡ ಇರೋದಿಲ್ಲ. ಇದು ಅಲಾಟ್ ಆಗಬಹುದು, ಆಗದೇ ಇರ್ಬೋದು. ಯಾಕಂದರೆ ವಿದ್ಯಾರ್ಥಿಗಳು ಆಪ್ಷನ್ಸ್ಗಳನ್ನು ಚೇಂಜ್ ಮಾಡೋದ್ರಿಂದ ಆದ್ಯತೆಗಳು ಮತ್ತೆ ಚೇಂಜ್ ಆಗುತ್ತೆ. ಆವಾಗ ಆ ಒಂದು ಕಾಲೇಜ್ ಮತ್ತೊಬ್ಬರಿಗೆ ಟ್ರಾನ್ಸ್ಫರ್ ಆಗಿ, ಅಂದರೆ ಮತ್ತೊಬ್ಬರಿಗೆ ಅಲಾಟ್ ಆಗಿ ನಿಮಗೆ ಆ ಕಾಲೇಜ್ ಸಿಗದೇ ಇರ್ಬೋದು. ಒಂದು ವೇಳೆ ಅದೇ ಕಾಲೇಜ್ ಸಿಗಬೇಕಾಗಿತ್ತಂದರೆ ನೀವು ಆಪ್ಷನ್ ನಂಬರ್ 1 ಅಂತ ಹಾಕಿಕೊಳ್ಬೇಕಾಗತ್ತೆ. ಆಮೇಲೆ ಮೂರನೇದಾಗಿ ನೋಡಿ, ನನಗೆ 7ನೇ ಆಪ್ಷನ್ ಸೀಟ್ ಅಲಾಟ್ ಆಗಿದೆ, ರಿಯಲ್ ಅಲಾಟ್ಮೆಂಟ್ನಲ್ಲಿಯೂ ಅದೇ ಆಗಬೇಕೆಂದರೆ ಏನು ಮಾಡಬೇಕು, ಏನು ಮಾಡಿಫೈ ಮಾಡಬೇಕಾಗುತ್ತೆ, ಬೇರೆ ಕಾಲೇಜು ಅಲಾಟ್ ಆಗ್ಬೋದಾ? ಅಂದರೆ ಈ ವಿದ್ಯಾರ್ಥಿಗೆ 7ನೇ ಕಾಲೇಜು ಸೀಟ್ ಅಲಾಟ್ಮೆಂಟ್, 7ನೇ ಆಪ್ಷನ್ಸ್ ಸೀಟ್ ಅಲಾಟ್ ಆಗಿದೆ, ಆ ಒಂದು ಆಪ್ಷನ್ಸ್ ಹಾಗೆ ಬಿಟ್ಟರೆ ಅದೇ ಕಾಲೇಜ್ ಮತ್ತೆ ನಮಗೆ ಅಲಾಟ್ ಆಗುತ್ತಂತ ಇದ್ದಲ್ಲಿ ಅಲಾಟ್ ಆಗೋದಿಲ್ಲ. ಮುಂದಿನ ಒಂದು ಮೇಲುಗಡೆ ಇರುವ 6 ಕಾಲೇಜುಗಳನ್ನು ಮತ್ತೆ ಕನ್ಸಿಡರ್ ಮಾಡ್ತಾರೆ, ಅದರಲ್ಲಿ ಯಾವುದಾದ್ರೂ ಅಲಾಟ್ ಆದರೆ ಅದು ಡೈರೆಕ್ಟಾಗಿ ಸಿಗ್ಬಿಡುತ್ತೆ. ಓಕೆ, ಆದ ಕಾರಣಕ್ಕಾಗಿ ನಾವು ಆಪ್ಷನ್ಸ್ಗಳನ್ನು ಚೇಂಜ್ ಕೂಡ ಮಾಡ್ಕೋಬೇಕಾಗತ್ತೆ. ಆಮೇಲೆ ನಾಲ್ಕನೇದಾಗಿ ನೋಡಿ, ಮಾಕ್ ಅಲಾಟ್ಮೆಂಟ್ನಲ್ಲಿ ಯಾವುದೇ ಸೀಟು ಅಲಾಟ್ ಆಗಿಲ್ಲ, ನಾನೇನು ಮಾಡಬೇಕು? ಮಾಕ್ ಅಲಾಟ್ಮೆಂಟ್ನಲ್ಲಿ ಅಲ್ಲಿ ಏನು ತೋರಿಸುತ್ತೆ, no seat allotment in this round ಅಂತ ಬರುತ್ತೆ. ಆವಾಗ ಮಾಕ್ ಅಲಾಟ್ಮೆಂಟಲ್ಲಿ ಯಾವುದೇ ರೀತಿಯ ಒಂದು ಕಾಲೇಜ್ ಸಿಕ್ಕಿಲ್ಲ ಅಂತ ಇದ್ದಲ್ಲಿ ನೀವು ಹೆಚ್ಚುವರಿ ಕಾಲೇಜುಗಳನ್ನು ಆ್ಯಡ್ ಮಾಡಬೇಕಾಗತ್ತೆ. ಯಾವ ಒಂದು ಆಸಕ್ತಿ ಇದೆ ಹೆಚ್ಚುವರಿ ಯಾವ ಒಂದು ವಿಭಾಗದಲ್ಲಿ ಆ ಒಂದು ಕಾಲೇಜನ್ನು ನೀವು ಎಕ್ಸ್ಟ್ರಾ ಆ್ಯಡ್ ಮಾಡೋದಿರುತ್ತೆ.
ಐದನೇದಾಗಿ, ನಾನು ಈಗಾಗಲೇ 50ಕ್ಕೂ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜ್ ಆಪ್ಷನ್ಸ್ ಎಂಟ್ರಿ ಮಾಡಿದ್ದೀನಿ. ನೀಟ್ ಆಪ್ಷನ್ ಎಂಟ್ರಿ ಹೇಗೆ ಮಾಡಬೇಕು ಅಂದರೆ, ಈ ವಿದ್ಯಾರ್ಥಿಗೆ ಮೆಡಿಕಲ್ ಅಥವಾ BMS interest ಇದೆ. ಈಗ ಆಲ್ರೆಡಿ ನಾವು ಜಸ್ಟ್ ನೋಡೋ ಸಲುವಾಗಿ ಇಂಜಿನಿಯರಿಂಗ್ ಎಂಟ್ರಿ ಮಾಡಿದ್ದೀವಿ. ನಾವು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕಂತ ಇದ್ದಲ್ಲಿ ನಿಮಗೂ ಕೂಡ ಸೇಮ್ ಆಪ್ಷನ್ ಎಂಟ್ರಿ ಓಪನ್ ಮಾಡಿದ ತಕ್ಷಣ ಆ ಒಂದು ಆಪ್ಷನ್ ಶೋ ಆಗುತ್ತೆ. ಫಾರ್ ಎಕ್ಸಾಂಪಲ್ 1ರಿಂದ 50 ಇಂಜಿನಿಯರಿಂಗ್ ಕಾಲೇಜ್ ಹಾಕಿದರೆ ಅದರ ಮೇಲುಗಡೆ ಅಂದರೆ ಅದು ಆ ಒಂದು ಇಂಜಿನಿಯರಿಂಗ್ ಕಾಲೇಜ್ಗಳನ್ನು ಕೆಳಗಡೆ ಇಳಿಸಿ, ಅಂದರೆ 51, 52 ಈ ರೀತಿ ಆಪ್ಷನ್ಸ್ ಕೊಟ್ಟು ಅದು ಕೆಳಗಡೆ ಮಾಡಿ ನೀವು ಮೇಲುಗಡೆ ನಿಮ್ಮ BMS interested ಕಾಲೇಜ್ಗಳನ್ನು ಎಂಟರ್ ಮಾಡ್ಬೋದು. ಓಕೆ, ಆರನೇದಾಗಿ ನೋಡಿ, ಸರ್ ನನಗೆ ಮಾಕ್ ಅಲಾಟ್ಮೆಂಟ್ನಲ್ಲಿ ಸಿಕ್ಕಿರುವ ಕಾಲೇಜು ಇಷ್ಟವಿಲ್ಲ, ಅದನ್ನು ಡಿಲೀಟ್ ಮಾಡ್ಬೋದಾ? ಡಿಲೀಟ್ ಮಾಡ್ಬೋದು, ಡಿಲೀಟ್ ಮಾಡಲು ಅವಕಾಶ ಕೊಡ್ತಾರೆ, ಯಾವುದೇ ರೀತಿಯ ವರಿ ಬೇಡ. ನಿಮಗೆ ಸಿಕ್ಕಿರುವಂಥ ಈ ಕಾಲೇಜು ಬಹಳ ದೂರವಿದೆ ಅಥವಾ ಒಂದು ಬೇರೆ ವಿಭಾಗದಲ್ಲಿ ಸಿಕ್ಕಿದೆ, ನಮಗೆ ನರ್ಸಿಂಗ್ ಇಂಟ್ರೆಸ್ಟ್ ಇತ್ತು, ಬಿ ಫಾರ್ಮ್ದಲ್ಲಿ ಸಿಕ್ಕಿದೆ, ಇಂಜಿನಿಯರಿಂಗ್ ಇಂಟ್ರೆಸ್ಟ್ ಇತ್ತು, ಅಗ್ರಿಯಲ್ಲಿ ಸಿಕ್ಕಿದೆ, ಈ ರೀತಿ ಏನಾದರೂ ಆಸಕ್ತಿಗೆ ಅನುಗುಣವಾಗಿ ಸಿಗದೇ ಇದ್ದಂತಹ ಸೀಟುಗಳಿಗೂ ಕೂಡ ನೀವು ಡಿಲೀಟ್ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಯಾವ ರೀತಿ ಡಿಲೀಟ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಈ ಒಂದು ಬೋರ್ಡಲ್ಲಿ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಆಮೇಲೆ ಏಳನೇದಾಗಿ ಕ್ವಶನ್ ನೋಡಿ, ನನಗೆ BMS ಅಲ್ಲಿ ಆಸಕ್ತಿ ಇದೆ, ನಾನು ಆಪ್ಷನ್ಸ್ ಎಂಟ್ರಿ ಯಾವ ರೀತಿ ಮಾಡಬೇಕು? BMS ಅಲ್ಲಿ ಆಪ್ಷನ್ ನಿಮಗೆ ಆಸಕ್ತಿ ಇದ್ದರೆ ನೀವು BMS government ಕಾಲೇಜ್ಗಳನ್ನ ಎಂಟ್ರಿ ಮಾಡಿ, ಸೆಮಿ ಗೌರ್ಮೆಂಟ್ ಕಾಲೇಜನ್ನ ಎಂಟ್ರಿ ಮಾಡಿ. ಆಮೇಲೆ ನಿಮಗೆ ಬಹಳಷ್ಟು ಕಡಿಮೆ ಅಂಕ ಇದ್ದರೆ ಮ್ಯಾನೇಜ್ಮೆಂಟ್ ಸೀಟ್ಗಳನ್ನು ಕೂಡ ಎಂಟ್ರಿ ಮಾಡ್ಬೋದು. ನೀವು BMSಗೆ ಮಾತ್ರ ನೀವು ಮೊದಲನೇ ಒಂದು ಆಪ್ಷನ್ ಎಂಟ್ರಿಯನ್ನು ಎಂಟರ್ ಮಾಡೋದಿರುತ್ತೆ. ಅಂದರೆ BMS ಕಾಲೇಜ್ಗಳನ್ನೇ ಮೊದಲಿಗೆ ಹಾಕಿ, ಆಮೇಲೆ ನೀವು ಬೇರೆ ಇಂಟ್ರೆಸ್ಟ್ ಇರುವಂಥ ಕಾಲೇಜ್ಗಳನ್ನು ಆಮೇಲೆ ಹಾಕಬೇಕಾಗತ್ತೆ. ಆಮೇಲೆ ಎಂಟನೇ ಕ್ವಶನ್ ನೋಡಿ, ನನಗೆ ಯಾವುದೇ ಕಾಲೇಜು ಮಾಕ್ ಅಲಾಟ್ಮೆಂಟಲ್ಲಿ ಅಲಾಟ್ ಆಗಿಲ್ಲ, ನನಗೆ ಯಾವುದೇ ಒಂದು ಸೀಟು ಮಾಕ್ ಅಲಾಟ್ಮೆಂಟಲ್ಲಿ ಯಾವುದೇ ಕಾಲೇಜ್ ಅಲಾಟ್ ಆಗಿಲ್ಲ, ಹೆಚ್ಚಿಗೆ ಕಾಲೇಜು ಸೇರಿಸದೇ ಇದ್ದರೆ ನನಗೆ ಯಾವುದೇ ಕಾಲೇಜು ಸಿಗೋದಿಲ್ವಾ? 100% ಸಿಗೋದಿಲ್ಲ. ನಿಮಗೆ ಈ ಒಂದು ಫಸ್ಟ್ ರೌಂಡಲ್ಲಿ ಫಾರ್ ಎಕ್ಸಾಂಪಲ್ ವಿದ್ಯಾರ್ಥಿಗಳು ಏನು ಮಾಡಿರ್ತಾರೆ, 50 ಅಥವಾ 60 ಕಾಲೇಜ್ಗಳು ಎಂಟರ್ ಮಾಡಿರ್ತಾರೆ, ಟಾಪ್ ಕಾಲೇಜ್ಗಳನ್ನ ಎಂಟರ್ ಮಾಡಿರ್ತಾರೆ. ಅವರ ಒಂದು ರ್ಯಾಂಕಿಂಗ್ ಬೇಸಿದ ಮೇಲೆ, ಅವರ ಒಂದು ರಿಸರ್ವೇಷನ್ ಬೇಸ್ ಮೇಲೆ ಯಾವುದೇ ಸೀಟ್ ಅಲಾಟ್ಮೆಂಟ್ ಆಗದೇ ಇದ್ದರೆ ನೀವೇನು ಮಾಡಬೇಕು, ಹೆಚ್ಚುವರಿ ಕಾಲೇಜುಗಳನ್ನು ಆ್ಯಡ್ ಮಾಡಲು ಅವಕಾಶ ಕೊಡ್ತಾರೆ. ಆ ಒಂದು ವೇಳೆಯಲ್ಲಿ ಹೆಚ್ಚಿಗೆ ಕಾಲೇಜುಗಳನ್ನು ಹಾಕಿದ್ರೆ ಮಾತ್ರ ನಿಮ್ಗೆ ಅಲಾಟ್ ಆಗುತ್ತೆ, ಇಲ್ಲದಿದ್ದರೆ ನಿಮಗೆ ಅಲಾಟ್ ಆಗಲು ಚಾನ್ಸಸ್ ಕಡಿಮೆ ಇರುತ್ತೆ. ಆದ ಕಾರಣಕ್ಕಾಗಿ ಕಂಪಲ್ಸರಿಯಾಗಿ ಹೆಚ್ಚಿಗೆ ಕಾಲೇಜುಗಳನ್ನು ಕೂಡ ನೀವು ಅಲಾಟ್ ಅಂದರೆ ಹೆಚ್ಚಿಗೆ ಕಾಲೇಜುಗಳನ್ನು ಆ್ಯಡ್ ಮಾಡೋದಿರುತ್ತೆ. ಆಮೇಲೆ ಒಂಬತ್ತನೇದಾಗಿ, ನೀಟ್ನಲ್ಲೂ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಇರುತ್ತೆ. ನೀಟ್ನಲ್ಲೂ ಕೂಡ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಇರುತ್ತೆ. ನೀವು neet, MBBS, BMS, BDS ಯಾವುದೇ ರೀತಿಯ ಒಂದು ಕಾಲೇಜಿಗೆ ಎಂಟರ್ ಮಾಡಿ ನಿಮಗೂ ಕೂಡ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಬಿಡ್ತಾರೆ. ರಿಸಲ್ಟ್ ಬಿಟ್ಟ ನಂತರವೇ ನಿಮಗೆ first round real allotment result ಬಿಡ್ತಾರೆ. KCET courses and NEET courses ಎರಡು ಸೀಟು ಒಂದೇ ವೇಳೆಯಲ್ಲಿ ಅಲಾಟ್ ಆಗೋದಿಲ್ವಾ? ಫಾರ್ ಎಕ್ಸಾಂಪಲ್ ಈ ವಿದ್ಯಾರ್ಥಿ ಕೇಳ್ತಾ ಇರುವಂಥ ಪ್ರಶ್ನೆ ಏನಂದರೆ, ನಾನು ಇಂಜಿನಿಯರಿಂಗ್ ಕಾಲೇಜು ಕೂಡ ಹಾಕಿದ್ದೀನಿ ಹಾಗೂ BMS college ಕೂಡ ಹಾಕಿದ್ದೀನಿ, ಮೆಡಿಕಲ್ ಸೀಟು ಅಂತ ತಿಳ್ಕೊಳ್ಳೋಣ. ಅಂದರೆ ನೀಟ್ ಹಾಗೂ CET ಎರಡು ಕೌನ್ಸಿಲಿಂಗಲ್ಲಿ ಮೆಡಿಕಲ್ ಸೀಟು ಹಾಕಿದ್ದೀನಿ, BMS seat ಹಾಕಿದ್ದೀನಿ, ಇಂಜಿನಿಯರಿಂಗ್ ಸೀಟು ಹಾಕಿದ್ದೀನಿ. ಮೂರರಲ್ಲಿ ಯಾವುದಾದ್ರು ಒಂದೊಂದು ಸೀಟ್ ಈ ರೀತಿ ತೋರಿಸುತ್ತಾ ಅಥವಾ ನಮಗೆ ಡೈರೆಕ್ಟಾಗಿ ಒಂದೇ ಸೀಟ್ ತೋರಿಸುತ್ತಾ ಅಂತ ಇದ್ದಲ್ಲಿ ನಿಮಗೆ ಯಾವ ಒಂದು ಕಾಲೇಜು ಅಲಾಟ್ ಆಗ್ಬೋದು ಅನ್ನೋ ಬಗ್ಗೆ ಒಂದೇ ಒಂದು ವಿಭಾಗದಲ್ಲಿ ಸೀಟು ತೋರಿಸುತ್ತೆ. ಎರಡು ವಿಭಾಗದಲ್ಲಿ ಡೈರೆಕ್ಟಾಗಿ ಒಂದು ಇಂಜಿನಿಯರಿಂಗಲ್ಲಿ, ಒಂದು BMS ಅಲ್ಲಿ, ಒಂದು BDS ಅಲ್ಲಿ ಈ ರೀತಿ ಮಾಕ್ ಅಲಾಟ್ಮೆಂಟ್ ಆಗಿರಲಿ, ರಿಯಲ್ ಅಲಾಟ್ಮೆಂಟಲ್ಲಿ ಆಗಿರಲಿ ತೋರಿಸೋದಿಲ್ಲ. ಓಕೆ, 10ನೇದು ನೋಡಿ ಕ್ವಶನ್ ಏನಿದೆ, KCET courses and NEET course ಎರಡೂ ಸೀಟು ಒಂದೇ ವೇಳೆಯಲ್ಲಿ ಅಲಾಟ್ ಆಗೋದಿಲ್ವಾ? ಇದೇ ನಾನು ಆಲ್ರೆಡಿ ತಿಳಿಸಿದ್ದೀನಿ, ಒಂದೇ ವೇಳೆಯಲ್ಲಿ ಅಲಾಟ್ ಆಗೋದಿಲ್ಲ. ಯಾವುದಾದ್ರೂ ಒಂದು ಆ ಒಂದು KCET ಹಾಗೂ ನೀಟ್ ಕೋರ್ಸ್ದಲ್ಲಿ ಯಾವ ಸೀಟ್ ನಿಮಗೆ ಅಲಾಟ್ಮೆಂಟ್ ಆಗುತ್ತೆ ಅನ್ನೋ ಬಗ್ಗೆ ಒಂದೇ ಒಂದು ಸೀಟ್ ನಿಮಗೆ ತೋರಿಸುತ್ತೆ. ಓಕೆ, ಇಲ್ಲಿ 11ನೇ ನೋಡಿ, modify, alter, delete, add option ಯಾವಾಗ ಬಿಡ್ತಾರೆ? 2 ಅಥವಾ 3 ದಿವಸದಲ್ಲಿ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾರೆ. ಅದ್ರ ಬಗ್ಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಮಾಹಿತಿ ಕೂಡ ಕೊಡ್ತೀನಿ. ಯಾವ್ದು ಹಾಕೋದು, ಯಾವಾಗ ಒಂದು ಆಪ್ಷನ್ ಎಂಟ್ರಿ ಮಾಡೋದಿರುತ್ತೆ ಅನ್ನೋ ಬಗ್ಗೆ ನಿಮಗೆ ಸ್ಪಷ್ಟನೆ ಕೂಡ ಕೊಡ್ತೀನಿ. ಅದ್ರ ಬಗ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಹೀಗೆ ಮುಖ್ಯವಾಗಿ ಇಲ್ಲಿ ಬೋರ್ಡ್ ಮೇಲೆ ಗಮನಿಸಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಗಮನಿಸಿ, KCET and NEET option entry ಯಾವ ರೀತಿ ಹಾಕೋದಿರುತ್ತೆ, ಆಮೇಲೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನಂತರ ಮುಂದೇನು ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಆಲ್ರೆಡಿ ನೀವು ಸ್ಪಷ್ಟನೆ ಪಡೆದುಕೊಂಡಿದ್ದೀರಿ. ಈಗ ಯಾವ ರೀತಿ ಚೇಂಜಸ್ ಮಾಡೋದಿರುತ್ತೆ ಅನ್ನೋ ಬಗ್ಗೆ ಸ್ಪಷ್ಟನೆ ಈ ಒಂದು ವಿಡಿಯೋದಲ್ಲಿ ಪಡೆದುಕೊಳ್ಳಿ. ಇಲ್ಲಿ ಮುಖ್ಯವಾಗಿ KCET ಕೋರ್ಸ್ಗಳಂತ KCET options ಎಂಟ್ರಿಯಲ್ಲಿ KCET eligible ಆದವರಿಗೆ engineering, food science, BSc nursing, BSc agri, ಆಮೇಲೆ ಅದರಂತೆ veterinary science, B pharma, D pharma ಹಾಗೂ BNYS ಕೋರ್ಸ್ಗಳಿಗೆ ಆಪ್ಷನ್ ಎಂಟ್ರಿ ಮಾಡ್ಬೋದು. ಬಹಳಷ್ಟು ವಿದ್ಯಾರ್ಥಿಗಳು ಆಲ್ರೆಡಿ ಆ್ಯಡ್ ಮಾಡಿದ್ದೀರಾ. ಈಗ ಮಾಡಿಫೈ ಸೆಲೆಕ್ಟೆಡ್ ಆಪ್ಷನ್ಸ್, ಯಾವುದೇ ಒಂದು ಕಾಲೇಜ್ ಎಂಟರ್ ಮಾಡಿದ ತಕ್ಷಣ ಸೈಡಲ್ಲಿ ಒಂದು ಐಕಾನ್ ತೋರಿಸುತ್ತೆ. ಆ ಒಂದು ಆಪ್ಷನ್ ಎಂಟ್ರಿ ಟೈಮಲ್ಲಿ ಇಲ್ಲಿ ಮಾಡಿಫೈ ಸೆಲೆಕ್ಟೆಡ್ ಆಪ್ಷನ್ಸ್ ಅಂತ ಇರುತ್ತೆ. ಅಲ್ಲಿ ಅದನ್ನು ಓಪನ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಇರುತ್ತೆ. ಅದರಲ್ಲಿ ನೀವು ಫಾರ್ ಎಕ್ಸಾಂಪಲ್ ನೋಡಿ, ಒಂದು 6 ಕಾಲೇಜುಗಳನ್ನ ಎಂಟರ್ ಮಾಡಿ ತೆಗೆದುಕೊಂಡಿದ್ದೀನಿ. ಇಲ್ಲಿ ಇದೇ ರೀತಿ ನೀವು ಎಲ್ಲ ಕೋರ್ಸ್ಗಳಿಗೆ ಎಲ್ಲ ಕಾಲೇಜುಗಳನ್ನು ಕೂಡ ನೀವು ಕನ್ಸಿಡರ್ ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ 2 ಕಾಲೇಜುಗಳು ವೆಟರ್ನರಿ ಆ್ಯಡ್ ಮಾಡಿದ್ದಾರೆ, 2 ಕಾಲೇಜುಗಳು ಬಿ ಫಾರ್ಮ್ ಎಂಟರ್ ಮಾಡಿದ್ದಾರೆ, ಒಂದು ಕಾಲೇಜ್ ಇಂಜಿನಿಯರಿಂಗ್, ಒಂದು ಕಾಲೇಜ್ ನರ್ಸಿಂಗ್, ಈ ರೀತಿ ಕಾಲೇಜುಗಳನ್ನು ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ. ಇದರಲ್ಲಿ ವಿದ್ಯಾರ್ಥಿಗಳು ಗಮನಿಸಬೇಕಾದಂಥ ಅಂಶಗಳು ಇಲ್ಲಿ ಗಮನಿಸಿ. ಫಾರ್ ಎಕ್ಸಾಂಪಲ್ ಈಗ ಒಬ್ಬ ವಿದ್ಯಾರ್ಥಿಗೆ 6ನೇ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. 6ನೇ ಕಾಲೇಜ್ ಅಲಾಟ್ಮೆಂಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಆ ಒಂದು 6ನೇ ಕಾಲೇಜನ್ನು ನೀವು ಅಲಾಟ್ಮೆಂಟ್ ಆಗಿರುವಂಥ ಈ ಮಾಕ್ ಅಲಾಟ್ಮೆಂಟಲ್ಲಿ ಬಂದಿರುವಂಥ ಕಾಲೇಜನ್ನು ನಮಗೆ ರಿಯಲ್ ಅಲಾಟ್ಮೆಂಟಲ್ಲೂ ಅದೇ ಕಾಲೇಜ್ ಅಲಾಟ್ಮೆಂಟ್ ಆಗಬೇಕಂತ ಇದ್ದಲ್ಲಿ ನೀವೇನು ಮಾಡಬೇಕಾಗತ್ತೆ, ಈ ಒಂದು 6ನೇ ನಂಬರ್ ಆಪ್ಷನನ್ನು 1ನೇ ನಂಬರ್ ಆಪ್ಷನ್ಗೆ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಇದಕ್ಕೆ 6ನೇ ನಂಬರ್ಗೆ 1ನೇ ನಂಬರ್ ಎಂಟರ್ ಕೊಡಬೇಕಾಗತ್ತೆ. ಇದಕ್ಕೆ ಮತ್ತೆ 6ನೇ ನಂಬರ್ ಅಂತ ಕೊಡಬೇಕಾಗತ್ತೆ, ಅಥವಾ ಇದಕ್ಕೆ 2 ಕೊಟ್ಟರೆ ಇದನ್ನು ಕೂಡ ಚೇಂಜ್ ಮಾಡೋದಿರುತ್ತೆ. ಓಕೆ, ಈ ರೀತಿ ಚೇಂಜ್ ಮಾಡಿ ನೀವು ಕೊಡ್ಬೋದು. ಒಟ್ಟಿನಲ್ಲಿ 6ನೇ ನಂಬರ್ ಆಪ್ಷನ್ನೇ ನಮಗೆ ಫಸ್ಟ್ ರೌಂಡಲ್ಲಿ ಅಲಾಟ್ಮೆಂಟ್ ಆಗಬೇಕಂತ ಇದ್ದಲ್ಲಿ ನೀವು ಮಾಕ್ ಅಲಾಟ್ಮೆಂಟಲ್ಲಿ ಫಸ್ಟ್ ನಂಬರ್ ಆಪ್ಷನ್ಸ್ ಹಾಕೋಬೇಕು. ಇದರರ್ಥ ಏನಾಗುತ್ತೆ, 6ನೇ ನಂಬರ್ ನಿಮಗೆ ಫಸ್ಟ್ ರೌಂಡಲ್ಲಿ ಮತ್ತೆ ಚೆಕ್ ಮಾಡ್ತಾರೆ. ಒಂದು ವೇಳೆ ನಿಮ್ಮ ರಿಸರ್ವೇಷನ್ ಪ್ರಕಾರ, ನಿಮ್ಮ ಒಂದು ರ್ಯಾಂಕಿಂಗ್ ಪ್ರಕಾರ ಅಲಾಟ್ಮೆಂಟ್ ಆದರೆ ಡೈರೆಕ್ಟಾಗಿ ಈ ಕಾಲೇಜ್ ನಿಮಗೆ ಅಲಾಟ್ ಆಗುತ್ತೆ. ಇಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನವಿಟ್ಟು ಮಾಡಿ. ಮತ್ತು ಇನ್ನಿತರ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಓಕೆ, ಆಮೇಲೆ ಮಾಡಿಫೈ ಅಂದರೆ ಯಾವ ರೀತಿ, ಈ ರೀತಿ ನೀವು ಮಾಡಿಫೈ ಮಾಡ್ಬೋದು. ಮಾಡಿಫೈ ಅಂದರೆ ಈ ರೀತಿ ನಿಮಗೆ ಸೆಲೆಕ್ಟೆಡ್ ಆಪ್ಷನ್ಸಲ್ಲಿ 6ನೇ ನಂಬರ್ ಮಾಕ್ ಅಲಾಟ್ಮೆಂಟಲ್ಲಿ ಬಂದಿರುವಂಥ ಕಾಲೇಜು ನಿಮಗೆ ಫಸ್ಟ್ ರೌಂಡಲ್ಲಿ ಸಿಗಬೇಕಂತ ಇದ್ದಲ್ಲಿ ನೀವು ಆಪ್ಷನ್ ನಂಬರ್ 1 ಅಂತ ಅದನ್ನು ಕೊಡ್ಬೋದು. ಅದರಂತೆ ಈ ಒಂದು ಕಾಲೇಜ್ ನಮಗೆ 2ನೇ ನಂಬರ್ ಕಾಲೇಜನ್ನು 5ನೇ ನಂಬರ್ ಕಾಲೇಜ್ ಮಾಡೋದಿದೆ, ಆಮೇಲೆ 5ನೇ ನಂಬರ್ ಕಾಲೇಜನ್ನು 2ನೇ ನಂಬರ್ ಕಾಲೇಜ್ ಮಾಡೋದಿದೆ. ನೋಡಿ, ಫಾರ್ ಎಕ್ಸಾಂಪಲ್ ಈಗ ಈ ಒಂದು 2ನೇ ನಂಬರ್ ಕಾಲೇಜಿಗೆ ನೀವು 5ನೇ ನಂಬರ್ ಮಾಡೋದಂದ್ರೆ 5 ಅಂತ ಕೊಡಬೇಕು. ಈ ಒಂದು 5ನೇ ನಂಬರ್ ಕಾಲೇಜಿಗೆ ನಿಮಗೆ 2ನೇ ನಂಬರ್ ಆಪ್ಷನ್ಸ್ ಕೊಡಬೇಕಾಗಿತ್ತು ಅಂತ ಇದ್ದಲ್ಲಿ ನಮಗೆ ಟಾಪ್ ಕಾಲೇಜ್ ಇದೆ, ನಾವು ಇದನ್ನು 2ನೇ ನಂಬರ್ ಇಡ್ತೀವಿ, ಈ ಒಂದು ಕಾಲೇಜನ್ನು ನಮಗೆ ಇಷ್ಟವಿಲ್ಲ ಅದಕ್ಕೆ 5ನೇ ನಂಬರ್ ಇಡ್ತೀವಿ ಅಂತ ಇದ್ದಲ್ಲಿ ಅದು ಕೂಡ ಮಾಡ್ಬೋದು, ಯಾವುದೇ ರೀತಿಯಲ್ಲಿ ನಿಮಗೆ ತೊಂದರೆ ಆಗೋದಿಲ್ಲ. ಓಕೆ, ಒಂದು ವೇಳೆ ನಮಗೆ ಕಾಲೇಜೇ ಇಷ್ಟ ಇಲ್ಲ, ಫಾರ್ ಎಕ್ಸಾಂಪಲ್ ನಮಗೆ ಈ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. 5ನೇ ನಂಬರ್ ಅಥವಾ 4ನೇ ನಂಬರ್ ಈ ಒಂದು ಕಾಲೇಜ್ ನಮಗೆ ಅಲಾಟ್ಮೆಂಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಈ ಒಂದು ಕಾಲೇಜ್ ನಮಗೆ ಅಲಾಟ್ಮೆಂಟ್ ಆಗಿದೆ, ಆದರೆ ನಮಗೆ ಈ ಒಂದು ಬಿ ಫಾರ್ಮಾ ಕಾಲೇಜ್ ಇಂಟ್ರೆಸ್ಟೇ ಇಲ್ಲ, ನಮಗೆ ಆಸಕ್ತಿ ಇಲ್ಲ. ಒಂದು ವೇಳೆ ನಿಮಗೆ ಈ ಒಂದು ಅಲಾಟ್ಮೆಂಟ್ ಆದರೂ ಕೂಡ ನಾವು ಹೋಗೋದಿಲ್ಲ ಅಂತ ಇದ್ದಲ್ಲಿ ಇದನ್ನು ನೀವು ನಿಮಗೆ ನೆಕ್ಸ್ಟ್ ಫಸ್ಟ್ ರೌಂಡಲ್ಲಿ ಕೂಡ ಅಲಾಟ್ಮೆಂಟ್ ಆಗಲೇ ಈ ಒಂದು ಆಗಲೇಬಾರದಂತ ಇದ್ದಲ್ಲಿ ನೀವು ಇದನ್ನು ಏನು ಮಾಡಬೇಕು, 0 ಅಂತ ಕ್ಲಿಕ್ ಮಾಡಿ ಅಲ್ಲಿ ಈ ಒಂದು ಆಪ್ಷನನ್ನು 0 ಅಂತ ಮಾಡಿ ಎಂಟರ್ ಅಂತ ಕೊಟ್ಟರೆ ಆ ಒಂದು ಕಾಲೇಜ್ ಡಿಲೀಟ್ ಆಗುತ್ತೆ. ಫಸ್ಟ್ ರೌಂಡಲ್ಲಿ ನಿಮಗೆ ಯಾವುದೇ ರೀತಿಯ ಆ ಒಂದು ಕಾಲೇಜ್ ನಿಮಗೆ ಅಲಾಟ್ ಆಗೋದಿಲ್ಲ. ಓಕೆ, ಇಲ್ಲಿ ವಿದ್ಯಾರ್ಥಿಗಳು ಗಮನಿಸಿರ್ಬೋದು, ಅಲ್ಲಿ ಕೆಳಗಡೆ enter 0 to delete options ಅಂತ ಇದೆ. ಫಾರ್ ಎಕ್ಸಾಂಪಲ್ ಇದನ್ನು ಡಿಲೀಟ್ ಮಾಡೋದಿದ್ರೆ ಇದನ್ನು 0 ಅಂತ ಕ್ಲಿಕ್ ಮಾಡಬೇಕು, ಇದು ಡಿಲೀಟ್ ಮಾಡೋದಿದ್ರೆ ಇದು 0 ಅಂತ ಕ್ಲಿಕ್ ಮಾಡಬೇಕು, 0 0 0 ಅಂತ ಈ ರೀತಿ ನಿಮಗೆ ಯಾವುದು ಕಾಲೇಜ್ ಇಷ್ಟವಿಲ್ಲ ಆ ಒಂದು ಕಾಲೇಜುಗಳ ಆಪ್ಷನ್ಸ್ಗಳಿಗೆ 0 ಅಂತ ಕ್ಲಿಕ್ ಮಾಡಿ ಎಂಟರ್ ಅಂತ ಕೊಟ್ಟರೆ ಅದಕ್ಕೆ, ಅಥವಾ ಕೆಳಗಡೆ ಅಪ್ಡೇಟ್ ಅಂತ ಇರುತ್ತೆ, ಆ ಒಂದು ಕ್ಲಿಕ್ ಮಾಡಿದ್ರೆ ನೀ ಒಂದು ಕಾಲೇಜುಗಳು ಡಿಲೀಟ್ ಆಗುತ್ತೆ, ನಿಮಗೆ ಫಸ್ಟ್ ರೌಂಡಲ್ಲೂ ಕೂಡ ಆ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗೋದಿಲ್ಲ. ಓಕೆ, ಆಮೇಲೆ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಕಾಲೇಜ್ ಅಲಾಟ್ಮೆಂಟ್ ಆಗಿಲ್ಲ ಆ ವಿದ್ಯಾರ್ಥಿಗಳು ಹೆಚ್ಚುವರಿ ಕಾಲೇಜುಗಳನ್ನು ಆ್ಯಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್ 50 ಕಾಲೇಜ್ ಎಂಟರ್ ಮಾಡಿದ್ರೆ ಇನ್ನೂ ಹೆಚ್ಚಿನ ಕಾಲೇಜುಗಳನ್ನು ನೀವು ಎಂಟರ್ ಮಾಡಬೇಕು. ಅದರಲ್ಲಿ ಆಸಕ್ತಿ ವಹಿಸಿ ಆ ಒಂದು ಆಸಕ್ತಿ ಇರುವಂಥ ಕಾಲೇಜುಗಳನ್ನು ಮಾಕ್ ಅಲಾಟ್ಮೆಂಟಲ್ಲಿ ನಿಮಗೆ ಸಿಗದೇ ಇದ್ದರೆ ಹೆಚ್ಚುವರಿ ಕಾಲೇಜುಗಳು ಅಥವಾ ಹೆಚ್ಚುವರಿ ಡಿಸ್ಟಿಕ್ ವೈಸ್ ನೀವು ಕಾಲೇಜುಗಳನ್ನು ಕೂಡ ಎಂಟರ್ ಮಾಡ್ಬೋದು. ಓಕೆ, ಈಗ ಮುಖ್ಯವಾಗಿ ಇದು KCET option entry ಇತ್ತು. KCETಯ ಒಂದು ಮಾಡಿಫೈ ಯಾವ ರೀತಿ ಮಾಡ್ಕೋಬೇಕು, ಡಿಲೀಟ್ ಯಾವ ರೀತಿ ಮಾಡ್ಕೋಬೇಕು, ರೀ ಅಲ್ಟರ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋ ಬಗ್ಗೆ ತಿಳಿಸಿದ್ದೀನಿ. ಈಗ ನೀಟ್ ಆಪ್ಷನ್ಸ್ ಎಂಟ್ರಿಯಲ್ಲಿ BMS, ಈ ಒಂದು MBBS, BMS, BHMS, BDS ಕೋರ್ಸ್ಗಳಿಗೆ ವಿದ್ಯಾರ್ಥಿಗಳು ಇಲ್ಲಿ ಗಮನಿಸಿ. ಯಾವೆಲ್ಲ ವಿದ್ಯಾರ್ಥಿಗಳು ಇಲ್ಲಿವರೆಗೂ KCET options entry ಮಾಡಿಲ್ಲ ಅಂದರೆ ಮಾಕ್ ಈ ಒಂದು ವೆರಿಫಿಕೇಶನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಂಡು ಆಪ್ಷನ್ಸ್ ಎಂಟ್ರಿನೇ ಮಾಡಿಲ್ಲ, ಅವರಿಗೆ ಹೊಸದಾಗಿ ಈ ಒಂದು ನೀಟ್ ಆಪ್ಷನ್ ಎಂಟ್ರಿ ಮಾಡಲು ಅವಕಾಶ ಕೊಟ್ಟಿರ್ತಾರೆ. ಅದರಲ್ಲಿ ನೀವು ಆಪ್ಷನ್ಸ್ ಎಂಟ್ರಿ ನೀವು ಆಲ್ MBBS ಕಾಲೇಜ್ನ ಎಂಟರ್ ಮಾಡ್ಬೋದು, BMS college enter ಮಾಡ್ಬೋದು, BDS ಹಾಗೂ BHMS ಕಾಲೇಜ್ಗಳನ್ನು ಕೂಡ ಎಂಟರ್ ಮಾಡ್ಬೋದು, ಅವಕಾಶ ಇರುತ್ತೆ. ಆಮೇಲೆ ಇದಕ್ಕೆ ಕೂಡ ಒಂದು ನೀಟ್ ಮಾಕ್ ನೀವು ಹಾಕಿರುವಂಥ ಕಾಲೇಜಿಗೆ ಕೂಡ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಅದಕ್ಕೂ ಕೂಡ ಬರುತ್ತೆ. All KCET and NEET courses ಕೂಡ ಕಂಬೈನ್ಡ್ ಆಗಿ ಮತ್ತೆ ಬರುತ್ತೆ. ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಗಮನಿಸಬೇಕಾದಂಥ ಮುಖ್ಯವಾದ ಅಂಶ ಏನಂದರೆ, ಈ ಒಂದು ಮಾಡಿಫೈ ಸೆಲೆಕ್ಟೆಡ್ ಆಪ್ಷನ್ಸ್ KCETದವ್ರು ಮಾಡಿದ್ರೆ ನೀವು ನೀಟ್ದವರು ಹೊಸದಾಗಿ ಕಾಲೇಜುಗಳನ್ನ ಎಂಟರ್ ಮಾಡ್ತೀರಾ. ಒಂದು ವೇಳೆ ನೀವು ಕಾಲೇಜ್ ಹೆಚ್ಚುವರಿ ಹಾಕಿದರೆ, 50 ಕಾಲೇಜ್ ಏನಾದರೂ ಇಂಜಿನಿಯರಿಂಗ್ ಹಾಕಿದರೆ ಅದಕ್ಕೆ ನೀವು ಕೆಳಗಡೆ ಅದನ್ನು ಫಾರ್ ಎಕ್ಸಾಂಪಲ್ ನೋಡಿ, ಇದೊಂದು ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಾನು 50 ಕಾಲೇಜಿಗೆ KCETಲಿ ಎಂಟರ್ ಮಾಡಿದ್ದೀನಿ, ನನಗೆ BMS interest ಇದೆ, 400+ ಮಾರ್ಕ್ಸ್ ಇದೆ, ನಾನು BMS try ಮಾಡಬೇಕು ಅಂತ ಇದ್ದಲ್ಲಿ ಇಲ್ಲಿ ನೀವು ಫಾರ್ ಎಕ್ಸಾಂಪಲ್ 1 2 3 ಅಂತ ಇಲ್ಲಿ 50 ಕಾಲೇಜುಗಳನ್ನು ಎಂಟರ್ ಮಾಡಿರ್ತೀರ ಅಂತ ತಿಳ್ಕೊಳ್ಳೋಣ. ನೀವು ಏನು ಮಾಡಬೇಕು, ಈ ಒಂದು 50 ಕಾಲೇಜುಗಳನ್ನು ಮೇಲೆ ನೀವು ಎಷ್ಟು ಕಾಲೇಜ್ ಹಾಕ್ಬೋದು, BMS ಎಷ್ಟು ಕಾಲೇಜುಗಳನ್ನು ಎಂಟರ್ ಮಾಡ್ತೀರಾ ಅಷ್ಟು ಇಲ್ಲಿ ಸ್ಪೇಸ್ಗಳನ್ನು ಇಲ್ಲಿ ಗ್ಯಾಪ್ ಮಾಡ್ಕೋಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಇದಕ್ಕೆ ನೀವು BMS ಆದ ನಂತರ ನಾವು ಮತ್ತೆ ಟ್ರೈ ಮಾಡ್ತೀವಿ ಅಂತ ಇದ್ದಲ್ಲಿ ಇದಕ್ಕೆ ನೀವು 51 ಅಂತ ಕೊಡಬೇಕು. ಫಾರ್ ಎಕ್ಸಾಂಪಲ್ ತಿಳಿಸ್ತಾ ಇದ್ದೀನಿ, ಎಷ್ಟು BMS ಕಾಲೇಜ್ಗಳನ್ನ ಎಂಟರ್ ಮಾಡ್ತೀರ ಅನ್ನೋ ಬಗ್ಗೆ ನಿಮ್ಮ ಆ ಒಂದು ಕಾಲೇಜ್ಗಳ ಬಗ್ಗೆ ನೀವು ಗಮನವಿದ್ದರೆ ಈ ರೀತಿ ಮಾಡ್ಬೋದು. ಓಕೆ, ನೀವು 50 ಕಾಲೇಜ್ಗಳನ್ನು ಎಂಟರ್ ಮಾಡ್ತೀರಿ ಅಂತ ಇದ್ದಲ್ಲಿ ಅಲ್ಲಿ ಈ ಒಂದು ಕಾಲೇಜಿಗೆ ಇದನ್ನು ಕೂಡ ಅಂದರೆ ಒಂದು ವೇಳೆ BMS allot ಆಗದಿದ್ದರೆ ಕೆಳಗಡೆ ಈ ಕಾಲೇಜು ಕೂಡ ನಮಗೆ ಕನ್ಸಿಡರ್ ಆಗಬೇಕಂತ ಇದ್ದಲ್ಲಿ ಇದನ್ನು 50, 51, 52, 53, 54 ಈ ರೀತಿ ಆ ಒಂದು ಅಂದರೆ ಮೊದಲಿಗೆ ನಿಮ್ಮ BMS ಕಾಲೇಜ್ಗೂ ಇರುತ್ತೆ. ಆ ಒಂದು BMS ಕಾಲೇಜಲ್ಲಿ ಯಾವುದಾದ್ರೂ ಸೀಟ್ ಸಿಗುತ್ತಾ ಅಂತೇಳಿ ಒಂದು ವೇಳೆ ಅಲಾಟ್ಮೆಂಟಲ್ಲಿ ಮಾಕ್ ಅಲಾಟ್ಮೆಂಟಲ್ಲಿ ತೋರಿಸುತ್ತೆ. ಒಂದು ವೇಳೆ ಅಲಾಟ್ಮೆಂಟ್ ಆಗದೇ ಇದ್ದರೆ ಕೆಳಗಡೆ ಎಲ್ಲ ಕೋರ್ಸ್ಗಳು ಮತ್ತೆ ಕನ್ಸಿಡರ್ ಮಾಡ್ತಾರೆ. ಎಲ್ಲ ಕೋರ್ಸ್ಗಳು ಕನ್ಸಿಡರ್ ಮಾಡಿ ಮಾತ್ರ ನಿಮಗೆ ರಿಯಲ್ ಅಲಾಟ್ಮೆಂಟಲ್ಲಿ ರಿಸಲ್ಟ್ ಬರುತ್ತೆ. ಇನ್ನೊಂದು ಸಲ ಈ ಒಂದು ನೀಟ್ ಕೋರ್ಸ್ಗಳಿಗೆ ಎಲ್ಲ ಆಪ್ಷನ್ಸ್ ಎಂಟ್ರಿ ಮಾಡಿದ ತಕ್ಷಣ ಇನ್ನೊಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಇರುತ್ತೆ. ಆ ಒಂದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ನಂತರ ಕೂಡ ಇದೇ ರೀತಿ ನೀವು ಚೇಂಜಸ್ ಮಾಡೋದಿರುತ್ತೆ. ಮಾಡಿದ ತಕ್ಷಣ ನಿಮಗೆ first round real allotment result allotment ಆಗುತ್ತೆ. ಆ ಒಂದು ಅಲಾಟ್ಮೆಂಟ್ ಆದಾಗ ಮತ್ತೆ ನಿಮಗೆ ಚಾಯ್ಸಸ್ ಇರುತ್ತೆ. ಆ ಒಂದು ಚಾಯ್ಸ್ ಬಗ್ಗೆ ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸ್ಪಷ್ಟನೆ ಕೊಡ್ತೀನಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಆಲ್ಮೋಸ್ಟ್ ಆಲ್ ಎಲ್ಲ ಕ್ಲಿಯರ್ ಆಗಿದೆ ಅಂತ ತಿಳ್ಕೊತೀನಿ. ಈ ಒಂದು ಮಾಹಿತಿಯ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಅಂದರೆ KCET ಹಾಗೂ ನೀಟ್ ಆಪ್ಷನ್ಸ್ ಎಂಟ್ರಿ ಮಾಡುವ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಸೆಂಡ್ ಮಾಡಿ, ಅವರು ಕೂಡ ಈ ಒಂದು ವಿಡಿಯೋ ಮುಖಾಂತರ ಸರಿಯಾದಂಥ ಮಾಹಿತಿ ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ಆಪ್ಷನ್ಸ್ ಎಂಟ್ರಿ ಮಾಡಿಕೊಳ್ಳೋರಾಗಲಿ. ಒಂದು ವೇಳೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.